ಆಗೆಲ್ಲ ನನಗೆ ಏನಾದರೂ ಸೂಸೈಡ್ ಮಾಡ್ಕೊಳ್ಳೋಣ, ಎಲ್ಲರೂ ಮಲಗಿರ್ತಾರೆ, ನನಗೊಬ್ಳಿಗೆ ಏನಾದರೂ ಸೂಸೈಡ್ ಮಾಡ್ಕೋಬೇಕು ಹಿಂಗೆಲ್ಲ ಅನ್ನಿಸ್ತಿತ್ತು. ಎಷ್ಟು ಉಸಿರಾಡ್ತಿದ್ದೀನ ನಾನು ಅಂತ ಚೆಕ್ ಮಾಡ್ಕೊಳ್ಳೋದು ನಾನೇ. ನನಗೇನೋ ಆಗಿ ಏನಾದರೂ ಒಂದು ಸ್ವಲ್ಪ ಕಾಲು ಉತ್ಕೊಂಡ್ರೆ ಏನಾದ್ರು ಕಿಡ್ನಿ ಫೇಲ್ ಆಗೋಯ್ತಾ ನನಗೆ ಅಂತ ಅನ್ನೋದು. ಎದೆ ನೋವು ಬಂದರೆ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಒಬ್ಳೇ ಹೊಟ್ಟೋಗ್ಬಿಡೋದು, ಇದನ್ನ ಅದನ್ನ ECG check ಮಾಡಿಸ್ಕೊಳ್ಳೋಕ್ಕೆ. ಏನಕ್ಕೆ ರೆಡಿ ಆಗಿದ್ದೀನಿ ಅಂತ ಒಂದು ಕ್ಲಾರಿಟಿ ಕೊಡ್ತೀನಿ. ತುಂಬ ದಿನ ಆಯ್ತಲ್ವ ವಿಡಿಯೋ ಮಾಡಿ, ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ನಾನು ಚೆನ್ನಾಗಿ ಕಾಣೋಣ ಅಂತ ಅಷ್ಟೇ ರೆಡಿ ಆಗಿರೋದು. ಆಮೇಲೆ ನಾನು ಈ ಟಿಂಕ್ರಿಂಗ್ ಎಲ್ಲ ಮಾಡಿ ತುಂಬ ದಿನ ಆಗೋಗಿತ್ತು, ಸೊ that ready ಆಗಿದ್ದೀನಿ ಅಷ್ಟೇ. ಹಲೋ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಮನೆಯ ಕನ್ನಡತಿ Aradhana Gowda. Welcome back to my channel. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ನಿಮಗೂ ಗೊತ್ತಿರುತ್ತೆ, ನನ್ನ ವೀಡಿಯೋಸ್ ಯಾರು ರೆಗ್ಯುಲರಾಗಿ ನೋಡ್ತಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಹತ್ತತ್ರ ಲಾಸ್ಟ್ ಇಯರ್ ಫೆಬ್ರವರಿಯಲ್ಲಿ ಒಂದು ನಮ್ಮ ಗಂಡಂಗೆ ಬೈಕ್ ಕೊಡಿಸ್ದೆ ಅಂತ ಅಂದ್ಬಿಟ್ಟು ವೀಡಿಯೋ ಹಾಕಿದ್ದೆ, ಅದೇ ಲಾಸ್ಟ್ ವೀಡಿಯೋ. ಅದಾದಮೇಲೆ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋಸ್ನ. ಅದು ಏನು ಅಂತ ಅಂದರೆ ತೆಗೆದಿಟ್ಟಿರೋದನ್ನು ಅಪ್ಲೋಡ್ ಮಾಡಿದ್ದೀನಿ ಹೊರತು ಅದು ಅಷ್ಟು ಇಂಟ್ರೆಸ್ಟಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಎಷ್ಟೊಂದು ಮೆಸೇಜಸ್ ಬರ್ತಾ ಇತ್ತು, ಯಾಕೆ ನೀವು ವೀಡಿಯೋಸ್ ಮಾಡ್ತಾ ಇಲ್ಲ ಆ ಥರ ಈ ಥರ ಅಂತ ಎಲ್ಲ ಅಂದ್ಬಿಟ್ಟು. ನಾನು ಅದಕ್ಕೆ ರಿಪ್ಲೈ ಕೊಡೋಣ, ಏನಕ್ಕೆ ನಾನು ವೀಡಿಯೋಸ್ ಮಾಡ್ತಿಲ್ಲ ಅಂತ. ನಾನು ಎರಡನೇ ಮಗುಗೆ ತಾಯಿಯಾಗಿದ್ದೆ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನನಗೆ 4 ಮಂತ್ಸ್ ಪ್ರೆಗ್ನೆಂಟು ನಾನು ಅಂತ ಹೇಳ್ಬಿಟ್ಟು. ಹಾಂ, ಇದರಿಂದ ಇದು ಪ್ರೆಗ್ನೆಂಟ್ ಆಗೋದು, ನಾನು ಆ ಮೊದಲನೇ ಮಗು ಪ್ರೆಗ್ನೆಂಟ್ ಆದಾಗಲೂ ನಾನು ವೀಡಿಯೋ ಮಾಡಿದ್ದೆ. ಆ್ಯಕ್ಚುಲಿ ಪ್ರೆಗ್ನೆಂಟ್ ಆಗಿರೋದೇನು ಪ್ರಾಬ್ಲಮ್ ಅಲ್ಲ, ಬಟ್ ಈ ಸರಿ ಪ್ರೆಗ್ನೆಂಟೇ ಒಂದು ಸ್ವಲ್ಪ ಚೇಂಜಸ್ ಆಯಿತು. ಆ್ಯಕ್ಚುಲಿ ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ಕೇ ಬೇರೆ, ನಾನು ರೆಡಿಯಾಗಿರೋದೇ ಬೇರೆ. ನಾನು ಏನಕ್ಕೆ ಇದು ನನ್ನ ಟಾಪಿಕ್ಗೂ ನಾನು ರೆಡಿಯಾಗಿರೋದಕ್ಕೂ ಸಂಬಂಧನೇ ಇಲ್ಲ. ಆ್ಯಕ್ಚುಲಿ ಏನಕ್ಕೆ ರೆಡಿಯಾಗಿದ್ದೀನಿ ಅಂತ ಒಂದು ಕ್ಲಾರಿಟಿ ಕೊಡ್ತೀನಿ. ತುಂಬ ದಿನ ಆಯ್ತಲ್ವ ವಿಡಿಯೋ ಮಾಡಿ, ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ನಾನು ಚೆನ್ನಾಗಿ ಕಾಣೋಣ ಅಂತ ಅಷ್ಟೇ ರೆಡಿಯಾಗಿರೋದು. ಆಮೇಲೆ ನಾನು ಈ ಟಿಂಕ್ರಿಂಗ್ ಎಲ್ಲ ಮಾಡಿ ತುಂಬ ದಿನ ಆಗೋಗಿತ್ತು, ಸೊ that ready ಆಗಿದ್ದೀನಿ ಅಷ್ಟೇ. ಬಟ್ ನಾನು ಮಾತಾಡ್ತಿರೋ ಟಾಪಿಕ್ಕೇ ಬೇರೆ. ಆ್ಯಕ್ಚುಲಿ ನಾನೊಂದು ಸ್ವಲ್ಪ ಜಾಸ್ತಿ ಇದು ಹತ್ರ ಅಳ್ಬೋದು ಈ ವಿಡಿಯೋದಲ್ಲಿ, ಮೊದಲೇ ಹೇಳ್ಬಿಟ್ಟಿದ್ದೀನಿ. ಆ ಥರ ಆಯಿತು. ಆ್ಯಕ್ಚುಲಿ ಇವಾಗ ಟಾಪಿಕ್ಕಿಗೆ ಬಂದ್ಬಿಡೋಣ ಏನು ಅಂತ ಅಂದ್ಬಿಟ್ಟು. ಈ ಸರಿ ನನಗೆ ಮೊದಲನೇ ಮಗು ಆದಾಗಿದ್ದಿದ್ದು ನಾನೇ ಬೇರೆ, ಎರಡನೇ ಮಗು ಆದಾಗ ಆಗಿದ್ದು ಇದೇ ಬೇರೆನೆ. ಏನು ಒಂದು 4-5 ಮಂತ್ಸ್ವರೆಗೂ ತುಂಬ ಚೆನ್ನಾಗಿದ್ದೆ. ಅದಾದಮೇಲೆ ತುಂಬ ಡೈಲಿ ವಾಮಿಟ್ ಸೆನ್ಸೇಷನ್ ಸ್ಟಾರ್ಟ್ ಆಯಿತು. ಸೆನ್ಸೇಷನ್ ಅನ್ನೋದಕ್ಕಿಂತ ತುಂಬ ವಾಮಿಟಿಂಗ್. ನನಗೆ ಮೊದಲನೇ ಮಗುವಲ್ಲಿ ಒಂದು ಸರಿನೂ ವಾಮಿಟಿಂಗೇ ಆಗಿಲ್ಲ, ಅರ್ಥ ಆಯ್ತಾ? ನನಗೆ ಇಷ್ಟ ಆಯ್ತು, ಈ ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ ಹುಡುಗಿರೆಲ್ಲ ವಾಮಿಟ್ ಮಾಡ್ಕೊಳ್ಳೋದು, ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ, ಆ ಥರ ತುಂಬ ಇಷ್ಟ ಆಯಿತು. ನನಗೆ ಒಂದು ದಿವಸನೂ ವಾಮಿಟ್ ಆಗಲಿಲ್ವಲ್ಲ ಅಂತ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಬೇಜಾರಾಗ್ತಿತ್ತು. ಬಟ್ ಎರಡನೇ ಪ್ರೆಗ್ನೆನ್ಸಿಯಲ್ಲಿ ದಿನಕ್ಕೆ ಏನಲ್ಲ ಅಂದರೂ ಒಂದು 4 to 5 times ಊಟ ತಿಂದಿದ್ದೆಲ್ಲ ವಾಮಿಟಿಂಗ್ ಆಗ್ತಿತ್ತು. ಸೊ ಅದಕ್ಕೂ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಒಂದು ಕಾರಣ. ನೆಕ್ಸ್ಟು ಮೊದಲನೇ ಮಗುವಲ್ಲೂ ನನಗೆ ಇದು ಡೆಸ್ಟಿನೇಷನ್ ಶುಗರ್, ಅದೇನು ಹೇಳ್ತಾರೋ ನಂಗೆ ಕರೆಕ್ಟಾಗಿ ಹೇಳಕ್ಕೆ ಬರಲ್ಲ, ಅದು ಶುಗರ್ ಇತ್ತು. ಈ ಮಗುವಲ್ಲೂ ಅದೇ ಇದಿತ್ತು. ಏನು ಪ್ರಾಬ್ಲಮ್ ಆಗ್ತಿತ್ತು ಅಂದರೆ, ಡಾಕ್ಟರ್ಸು ಚೆನ್ನಾಗಿ ತಿನ್ನಬೇಕು ಫ್ರೂಟ್ಸ್ ಎಲ್ಲ ಅಂತ ಹೇಳ್ತಿದ್ರು. ನನಗೆ ಶುಗರ್ ಇರೋದ್ರಿಂದ ನೆಕ್ಸ್ಟು ಅನೀಮಿಕ್ ಇದ್ದೆ ನಾನು. ಮೊದಲನೇ ಮಗುವಲ್ಲೂ ಅನಿಮಿಕ್ ಇದ್ದೆ, ಇವೆರಡರಲ್ಲೂ ಸೇಮೆ. ನಿಮ್ಗೆ ಕನ್ಫ್ಯೂಷನ್ ಆಗ್ತಿರ್ಬೋದು. ಮೊದಲನೇ ಮಗುವಲ್ಲೂ ಅನಿಮಿಕ್ ಇತ್ತು, ಮತ್ತು ಶುಗರ್ ಡೆಸ್ಟಿನೇಷನಲ್ ಶುಗರ್ ಅಂತ ಹೇಳ್ತಾರಲ್ಲ ಅದೊಂದಿತ್ತು. ಎರಡನೇ ಮಗುಲ್ಲೂ ಸೇಮ್ ಅದೇ ಇತ್ತು. ಏನು ಅಂತ ಅಂದರೆ ಹಣ್ಣು ತಿನ್ನಬೇಕು ರಕ್ತ ಬರಬೇಕು ಅಂದರೆ, ಬಟ್ ಹಣ್ಣು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ, ಮಗು ಒಳಗಡೆ ದಪ್ಪ ಆಗುತ್ತೆ. ಈ ಟೆನ್ಷನ್ ಇದು ಒಂಥರ ಹೆಂಗೆ ಮೆಂಟಲಿ ಟೆನ್ಷನ್ ಅಂದರೆ, ರಕ್ತ ಇಲ್ಲ ಚೆನ್ನಾಗಿ ತಿನ್ನು ಅಂತಲೂ ಹೇಳ್ತಾರೆ. ನೆಕ್ಸ್ಟು ಚೆನ್ನಾಗಿ ತಿಂದರೆ ನನಗೆ ಏನಾಗ್ತಿತ್ತು, ಬ್ಲಡ್ಡು ಜಾಸ್ತಿ ಇದಾಗ್ತಿತ್ತು, ಏನು ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತಾಯಿತ್ತು. ಇವೆರಡಕ್ಕೂ ನನಗೆ ಅಳು ಬರಂಗೆ ಆಗ್ಬಿಡ್ತಿತ್ತು, ನಾನು ಏನು ತಿನ್ಬೇಕೀಗ ಅಂತ. ಇದು ಡಾಕ್ಟರ್ಸು ಒಂದು ಇದನ್ನ ಹಾಕ್ಕೊಟ್ಟಿರ್ತಾರೆ ಆ್ಯಕ್ಚುಲಿ, ಇದನ್ನ ತಿನ್ಬೋದು ಅಂತ. ಹೋಗ್ಲಿ ಅದನ್ನ ತಿಂದ್ರೂ ನನಗೆ ವಾಮಿಟ್ ಆಗ್ತಾಯಿತ್ತು, ಒಂಥರ ಬೇಜಾರಾಗ್ತಿತ್ತು. ಇದ್ರಲ್ಲಿ ಆಮೇಲೆ ಮಗುಗೇನೋ ಸಿಂಗಲ್ ಅಂಬ್ರಿಕಲ್ ಆರ್ಟ್ ಅಂತ ಏನೋ ಇದೆ ಅಂತ ಹೇಳ್ಬಿಟ್ರು. ಅದೇನು ಮೇನ್ ಪ್ರಾಬ್ಲಮ್ ಅಲ್ಲ, ಬಟ್ ಅದು ಒಂದು ಟೆನ್ಷನ್ ಆಗೋಯ್ತು. ಇಲ್ಲ, ಬಟ್ ಅದನ್ನ ಹೇಳ್ದಾಗ ಒಂಥರ ಹೊಟ್ಟೆಲ್ ಮಗು ಇದ್ದ ತಾಯಿಗೆ ನಿಮ್ಮ ಪಾಪುಗೆ ಏನೋ ಇದೆ ಅಂತ ಅಂದಾಗ ಒಂಥರ ಭಯ ಆಗುತ್ತಲ್ವಾ, ಆ ಇದ್ರಲ್ಲೂ ಒಂದು ಸ್ವಲ್ಪ ಇದ್ದೆ. ಅದಕ್ಕೂ ನಂಗೆ ವಿಡಿಯೋ ಮಾಡೋಕ್ಕೆ ಅಂದರೆ ನಾನು ಚೆನ್ನಾಗಿದ್ರೆ ತಾನೇ ನಾನು ನಿಮಗೆ ವಿಡಿಯೋ ಮಾಡಿ ಪೋಸ್ಟ್ ಮಾಡೋಕ್ಕೆ ಸಾಧ್ಯ. ನಾನೇ ಬೇಜಾರಾಗಿದ್ದಾಗ ನಾನು ಏನು ನಿಮಗೆ ಹೇಳಲಿ, ಏನಂತ ಮಾತಾಡಲಿ, ಈ ಕಾರಣಕ್ಕೆ ನಾನು ವಿಡಿಯೋ ಹಾಕ್ತಿರ್ಲಿಲ್ಲ. ನೆಕ್ಸ್ಟು ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ಮು, ಆಮೇಲೆ ದೊಡ್ಡ ಪ್ರಾಬ್ಲಮ್ ಅಂತೂ ನನಗೆ. ನೆಕ್ಸ್ಟು ಏನಾಯಿತು, ಡಿಲ್ವರಿ ಆಯಿತು. ಡಿಲ್ವರಿ ಆಗಿ ಎರಡನೇದು ಗಂಡು ಮಗುನೇ ಆಯಿತು. ನಾನು ತುಂಬ ಅಂದರೆ ತುಂಬ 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 ಆಸೆ ಇತ್ತು, ಒಂದು ಹೆಣ್ಣು ಒಂದು ಗಂಡು, ಒಬ್ಳು ಅದೇನೋ ಹೇಳ್ತಾರಲ್ಲ, ಆರ್ತಿಗೊಬ್ಬ ಮಗಳು ಕೀರ್ತಿಗೊಬ್ಬ ಮಗ ಇರಬೇಕು ಅಂತ. ಆ ಥರ ತುಂಬ ಆಸೆ ಇತ್ತು, ಒಂದು ಮಗು ಬೇಕು, ಹೆಣ್ಮಗು ಬೇಕು, ಒಂದು ಗಂಡು ಮಗು ಬೇಕು ಅಂತ. ನನಗೆ ಮೊದಲನೇ ಮಗುಗಾಗಿದ್ದ ಸಿಂಪ್ಟಮ್ಸಲ್ಲಿ ಎರಡನೇ ಮಗುಗೆ ಏನೂ ಆಗಲೇ ಇಲ್ಲ. ಅಂದರೆ ಬೇರೆ ಬೇರೆ ಥರ ಸಿಂಪ್ಟಮ್ಸ್ ಆಯಿತು. ಅದೇ ತುಂಬ ವಾಮಿಟಿಂಗು, ಹೊಟ್ಟೆನೇ ಇರಲಿಲ್ಲ ನನಗೆ, ತುಂಬ ಸಣ್ಣ ಹೊಟ್ಟೆ, ಹಿಂಗೆಲ್ಲ ಇತ್ತು. ನಾನು ಅನ್ಕೋತಿದ್ದೆ, ಓ ಇದು ಅದೇನು ಗರ್ಲ್ ಬೇಬಿ ಆಗ್ಬೋದು, ಅದಕ್ಕೆ ಈ ಥರ ಆಗ್ತಿದೆ ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ಮತ್ತೆ ಏನು, ಮತ್ತೆ ಬಾಯ್ ಬೇಬಿನೇ ಆಗೋಯ್ತು. ಸಿಸರಿನು 1.5 ಇಯರ್ ಒಳಗಡೆನೆ ನನಗೆ ಮತ್ತೆ ಕನ್ಸೀವ್ ಆಗಿದ್ದು ನಾನು. ಈ 30 ಇಯರ್ಸ್ ಆಗೋಗಿತ್ತು ನನಗೆ. ಬೇಗ ಬೇಗ ಮಕ್ಕಳು ಮಾಡ್ಕೊಂಬಿಟ್ವಿ ನಾವು. ಅದು ನೋಡಿದೆ ಸಿಸರಿನ್ ಆಯಿತು, ಎಲ್ಲ ಆಯಿತು. 3-4 ಡೇಸ್ ಚೆನ್ನಾಗಿತ್ತು. ಮನೆಗೆ ಡಿಸ್ಚಾರ್ಜ್ ಆಗಿ ಬಂದ್ವಿ. ಡಿಸ್ಚಾರ್ಜ್ ಆಗಿ ಬಂದು ಫಸ್ಟ್ನೇ ಡೇನೇ ನನಗೆ, ಅಲ್ಲ ಸೆಕೆಂಡ್ ಡೇ ಅನಿಸುತ್ತೆ, ಚೆನ್ನಾಗಿದ್ದೆ. ಇದ್ದಕ್ಕಿದ್ದಂಗೆ ಎದೆ ನೋವು ಬಂದ್ಬಿಟ್ಟಿದೆ. ಪಾಪ ನಮ್ಮ ಮನೆಯವ್ರು ಇಲ್ಲೇ ಕೂತಿದ್ದಾರೆ. ಎಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅವ್ರಿಗೆ ಅಂದರೆ, ತುಂಬ ಎದೆ ನೋವು, ಒಂಥರ ಮೈಯೆಲ್ಲ ಶವರ್ ಥರ ಒಂಥರ ಬೆವರ್ತಾ ಇದ್ದೀನಿ. ನೆಕ್ಸ್ಟು ಏನು ಅಂತ ಅಂದರೆ ಒಂಥರ ಉಸಿರಾಡೋಕ್ಕಾಗ್ತಿಲ್ಲ, ಆ ಥರ ಫೀಲ್ ಆಗ್ತಿದೆ. ಆದಮೇಲೆ ನಮ್ಮ ನಾದಿನಿಯವ್ರ ಹತ್ರ ಕಾರಿದೆ, ಅವ್ರ ಜೊತೆ ಹಾಸ್ಪಿಟ್ಲಿಗೆ ಹೋದ್ವಿ. ಹೋಗಿ ನನಗೆ ತಮಿಳ್ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ, ನಾನು ಏನೋ ಹೇಳ್ತಾ ಇದ್ದೀನಿ, ನನಗೆ ಎದೆ ನೋವ್ತಾ ಇದೆ ಅಂದರೆ ನಮ್ಮ ಹಸ್ಬೆಂಡ್ ಈಚೆ ಕಳಿಸಿದ್ದಾರೆ, ನನಗೆ ಎದೆ ನೋವ್ತಾ ಇದೆ, ನನಗೆ ಒಂಥರ ಮೈಯೆಲ್ಲ ಹಿಂಗೆ ಜುಮ್ ಅಂತ ಹಿಂಗಾಗೋ ಫೀಲ್ ಆಗ್ತಿತ್ತು. ಹಂಗೆ ಹೇಳ್ತಾ ಇದ್ದೀನಿ, ನಾನು ಹೇಳೋದು ಅವ್ರಿಗೇನೂ ಅರ್ಥ ಆಗ್ತಿಲ್ಲ. ಏನು ನಮಗೆ ಸಿ ಸೆಕ್ಷನಲ್ಲಿ ಏನು ಪ್ಲಾಸ್ಟರ್ ಹಾಕಿರ್ತಾರೋ ಅದೆಲ್ಲ ರಿಮೂವ್ ಮಾಡಿ ನೋಡ್ತಿದ್ದಾರೆ, ಏನಾದರೂ ಹೊಲಿಗೆ ಹಾಕಿರ್ತಾರಲ್ಲ, ಅದೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ನೋಡ್ತಿದ್ದಾರೆ. ಅಲ್ಲೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇನ್ನೂ ಮತ್ತೆ ಏನೇನೋ ಇಂಜೆಕ್ಷನ್ ಎಲ್ಲ ಕೊಟ್ಟರು. ಒಂದು ಹಾಫ್ ಆನ್ ಅವರ್, 1 ಅವರ್ ಕೂಡಿಸಿ ನೋಡಿದ್ರೆ ನಮ್ಮ ಹಸ್ಬೆಂಡ್ನ ಏನು ಮಾಡ್ತಿದೆ ಅಂತ ನೋಡಿದ್ರೆ ಅವರು ಲಿಟ್ರಲಿ ಅಳ್ತಿದ್ದಾರೆ. <laughs> ಏನೋ ಆಗೋಯ್ತು ನಮ್ಮ ಅಮ್ಮಗೆ ಅಂತ ಅಂದ್ಬಿಟ್ಟು ತುಂಬ ಹೆದರ್ಕೊಂಡು ಅಳ್ತಾ ಇದ್ದಾರೆ. ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ ನೋಡೋಕ್ಕಾಗ್ದೇ ನಾನು ಏನು ಇಲ್ಲ ಬನ್ನಿರಿ ಅಂದ್ಬಿಟ್ಟು ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಮೊದಲನೇ ಮಗುಲಿ ನಾನು ತುಂಬ ನಾರ್ಮಲ್ ಆಗಿದ್ದೆ. ಎರಡನೇ ಮಗುವಲ್ಲಿ ಒಬ್ಬೊಬ್ಬರು ಸನ್ನಿ ಅಂತ ಹೇಳ್ತಾರೆ, ಇದೇನೇನೋ ಹೇಳ್ತಾರೆ. ನನಗೆ ಅದು ಸೈಂಟಿಫಿಕ್ಕಾಗಿ ನಾನು ಹೇಳ್ತೀನಿ. ನನಗೆ ಮೊದಲನೇ ಮಗುವಲ್ಲಿ ಅಮ್ಮ ನನ್ನ ಜೊತೆನೇ ಇದ್ದರು. ಒಂದು 2 ಮಂತ್ಸು ಅದೇನೋ ಚೊಚ್ಚಲ ಹೆರಿಗೆ ಅಂತ ಹೇಳ್ತಾರಲ್ಲ, ಬಟ್ ನಾವು ಅಮ್ಮಂಗೆ ಮಗುನೆಲ್ಲ ನೋಡ್ಕೊಳಕ್ಕೆ ಬರಲ್ಲ. ಸೊ ನಮ್ಮ ಅತ್ತೆ ಮನೇಲೇ ಇದ್ದೆ. ಬಟ್ ನಮ್ಮ ಅಮ್ಮ ನನ್ನ ಜೊತೆನೇ ಇಲ್ಲಿ ಇದ್ರು ಮೊದಲನೇ ಹೆರಿಗೆಯಲ್ಲಿ. ಎರಡನೇ ಹೆರಿಗೆಯಲ್ಲಿ ಏನಾಗೋಯ್ತು ಅಂದರೆ, ನನಗೂ ನಮ್ಮ ಅಕ್ಕನೂ ಪ್ರೆಗ್ನೆಂಟ್ ಆಗಿದ್ಲು. ಅವಳಿಗೂ ನನಗೂ ಎಷ್ಟು 2 ಮಂತ್ಸ್ ಮಾತ್ರ ಇದು ಡಿಸ್ಟೆನ್ಸು. ನನಗೆ 9 ಮಂತ್ಸ್ ಡೆಲಿವರಿ ಆಯಿತು, ಅವಳಿಗೆ 7 ಮಂತ್ಸು. ಅದಕ್ಕೆ ನಾವು ಅವಳು ನನ್ನ ಹತ್ರನೂ ಬಾ ಅಂತ, ನಾನು ನನ್ನ ಹತ್ರನೂ ಬಾ ಅಂತ, ಒಂಥರ ಹೆಂಗೆ ಅಂದರೆ ನಾವಿಬ್ರು ಪ್ಲ್ಯಾನ್ ಮಾಡ್ಕೊಂಡೇ ಆಗಿದ್ದು, ಇಬ್ರು ಹಿಂದೆ ಮುಂದೆ ಆಗಬೇಕು, ಅಮ್ಮನ ಮನೇಲಿ ಹೋಗ್ಬೇಕು, ಖುಷಿಯಾಗಿರ್ಬೇಕು, ಈ ಥರ ಪ್ಲ್ಯಾನ್ ಮಾಡ್ಕೊಂಡೋಗಿದ್ದು. ನಿಜ ಏನಾಗೋಯ್ತು ಇಲ್ಲಿ ಅಂತ ಅಂದರೆ ಜಗಳ ಆಗೋಯ್ತು ಆ್ಯಕ್ಚುಲಿ. ಅವಳಿಗೆ ನೀನು ಹೋಗ್ತೀಯ ಅಂತ ನಾನು ಬೈಯೋದು ನಮ್ಮ ಅಮ್ಮನ್ನ, ಇಲ್ಲಿಗೆ ಬರ್ತೀಯ ಅಂತ ಅವಳು ಬೈಯೋದು. ಈ ಥರ ಜಗಳ ಆಡಿ ಆ್ಯಕ್ಚುಲಿ ಇಬ್ಬರು ಪ್ರೆಗ್ನೆಂಟ್ ಆಗಿದ್ದೆ ಖುಷಿ ಆಗಲಿಲ್ಲ ಇಬ್ರಿಗೂ. ಏನೇನೋ ಅನ್ಕೊಂಡಿದ್ವಿ, ಫೋಟೋ ಶೂಟ್ ಮಾಡಿಸ್ಬೇಕು ಏನೇನೋ ಅನ್ಕೊಂಡಿದ್ವಿ, ಅದೇನೂ ಆಗಲಿಲ್ಲ. ಹಿಂಗಾಯ್ತಾ. ನಮ್ಮಮ್ಮ ಈ ಸರಿ ನನ್ನ ಜೊತೆ ಇರಲಿಲ್ಲ. ನಮ್ಮ ಅತ್ತೆಯವರೆಲ್ಲ ತುಂಬ ಒಳ್ಳೆಯವರು, ಅವ್ರಿಗೆ ನನ್ನ ಜೊತೆ ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಅವ್ರಿಗೂ ನಮಗೂ ಏನು ಮಾತಾಡಬೇಕು, ಟಾಪಿಕಲ್ಲಿ ಏನು ಮಾತಾಡಬೇಕು ಅದೇನೋ ನಮ್ಮ ಅತ್ತೆಗೆಲ್ಲ ಗೊತ್ತಾಗಲ್ಲ. ಈ ಥರ ಇತ್ತ. ನಾನು ಒಬ್ಬಳೇ ರೂಮಲ್ಲಿ ಇದು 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 ಒಂಥರ ಬೇಜಾರಾಗ್ಬಿಡ್ತು ನನಗೆ. ಒಂಥರ ನಾನು ಏನೇನೋ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎರಡನೇ ಮಗು ಆಗಿದ್ದು ಆ್ಯಕ್ಚುಲಿ ನನಗೆ 32.5 ಇಯರ್ಸ್ ಆದಮೇಲೆ ನನಗೆ ಏನೇನೋ ಥಿಂಕಿಂಗ್ಸ್, ಒಬ್ಬಳೇ ಇರ್ತಿದ್ನಲ್ಲ ರೂಮಲ್ಲಿ ಒಳಗಡೆನೆ, ಏನೇನೋ ನೆಕ್ಸ್ಟ್ ಲೆವೆಲೆಲ್ಲ ಥಿಂಕ್ ಮಾಡೋದು. ಅದು ನಾನು ಮಾಡೋದಲ್ಲ, ನನ್ನ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು ಆ್ಯಕ್ಚುಲಿ, ಅದು ನಾನು ಮಾಡ್ತಿರೋದಲ್ಲ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅದು ಎಲ್ಲರಿಗೂ ಆಗುತ್ತೆ ಅಂತ ಅಲ್ಲ, ಒಂದು 50 ಮೆಂಬರ್ಸ್ ಹುಡುಗಿರಿಗೆ ಆಗುತ್ತೆ, ಇನ್ನೊಂದು 50 ಮೆಂಬರ್ಸ್ ಹುಡುಗಿರಿಗೆ ಆಗಲ್ಲ. ನನಗೂ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಏನೂ ಆಗಲಿಲ್ಲ, ಈ ಪ್ರೆಗ್ನೆನ್ಸಿಯಲ್ಲಿ ಮಾತ್ರ ಈ ಥರ ಎಲ್ಲ ಆಗಿದ್ದು. ಏನೇನೋ ಥಾಟ್ಸ್, ನನಗೆ ನೆಗೆಟಿವ್ ಥಾಟ್ಸೇ ಜಾಸ್ತಿ. ನಮ್ಮ ಹಸ್ಬೆಂಡ್ ಏನಾದರೂ ಗಾಡಿ ತೊಗೊಂಡು ಈಚೆ ಹೊರ್ಟೋದ್ರೆ ಅವ್ರು ಬರೋವರೆಗೂ ಎದೆ ನೋವು, ಒಂಥರ ಏನೋ ಆಗ್ಬಿಟ್ರೆ, ಏನಾದರೂ ಆಗ್ಬಿಟ್ರೆ, ಈ ಥರ ಆಗ್ತಿತ್ತು. ನೆಕ್ಸ್ಟು ನನಗೆ ಒಂಥರ ಹೆಂಗೆ ಅಂತ ಅಂದರೆ, ನನಗೆ ಇಷ್ಟು ವರ್ಷ ಅಂದಾಗ ನನ್ನ ಮಕ್ಳಿಗೆ ಎಷ್ಟು ವರ್ಷ, ನನಗೆ ಇವಾಗ 30 ವರ್ಷ, ಅವನ್ನ ನನಗೆ 32, 33 ವರ್ಷ, ನನ್ನ ಮಗನಿಗೆ 27 ವರ್ಷ ಆದಾಗ ನಂಗೆ 60 ವರ್ಷ ಆಗೋಗಿರುತ್ತೆ. ಅವಾಗ ನಾವೆಲ್ಲ ಹೆಲ್ದಿ ಆಗಿರ್ಬೇಕು, ನಾವು ಹಂಗಿರ್ತೀವೋ ಇರಲ್ವೋ, ಏನೇನೋ ತುಂಬ ನೆಗೆಟಿವ್ಸ್. ಅಂದರೆ ಎಷ್ಟು ನೆಗೆಟಿವ್ಸ್ ಅಂದರೆ ಅಷ್ಟು ನೆಗೆಟಿವ್ಸು. ರಾತ್ರಿ ಎಲ್ಲ ನಿದ್ದೆ ಬರ್ತಿರಲ್ಲ. ನೆಕ್ಸ್ಟು ನಾವು ಫೀಡಿಂಗ್ ಮಾಡೋಕ್ಕೆ ಎದ್ದೇಳ್ತಾನೆ ಇರ್ತೀವಿ ಮಗುಗೆಲ್ಲ.
ಕ್ಲಿಯರ್ ಸ್ಲೀಪಿಂಗ್ ಸೈಕಲ್ ಕರೆಕ್ಟಾಗಿ ಆಗಲ್ಲ. ಅದರಿಂದನೇ ಆ್ಯಕ್ಚುಲಿ ಇದೆಲ್ಲ ಆಗೋದು ಅಂತ ನಂಗೆ ಡಾಕ್ಟರ್ ಹೇಳಿದ್ರು ಆಮೇಲೆ. ಅರ್ಥ ಆಯ್ತಾ? ಈ ಥರ ಹೆಂಗೆ ಅಂದರೆ ಒಂಥರ ಅರೆ ಬರೆ ಹುಚ್ಚಿ ಥರ ಆಗೋಗ್ಬಿಟ್ಟಿದೆ ನಾನು. ಸುಮ್ಮನೆ ಅಳೋದು. ಆಮೇಲೆ ಇಲ್ಲಿ ಯಾರು ನಮ್ಮಮ್ಮ ಇರಲಿಲ್ಲ, ನಾನು ನಮ್ಮಮ್ಮ ಕೂತ್ಕೊಂಬಿಟ್ರೆ ಅಂದ್ರೆ ನಾನ್ ಸ್ಟಾಪ್ ಟಾಕ್ ಅಂತ ಮಾತಾಡ್ತಾನೆ ಇರ್ತೀವಿ ಇಬ್ರು. ಏನ್ ಇದನ್ನ ಮಾತಾಡಲ್ಲ ಅನ್ನೋದಲ್ಲ, ಹಂಗೆಲ್ಲ ನಮ್ಮಮ್ಮನ ಜೊತೆ ಮಾತಾಡ್ತಿರ್ತೀನಿ. ನಾನು ನಮ್ಮ ಅತ್ತೆ ಜೊತೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ನಂಗೆ. ಹೆಂಗಾಗ್ಬಿಟ್ಟಿತ್ತು ಅಂದರೆ ಒಬ್ಬಳೇ ಸೈಲೆಂಟಾಗಿ ಕೂತ್ಕೊಂಡು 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 ಬರೇ ಯೋಚನೆ ಮಾಡಿ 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 ಒಂಥರ ಮೆಂಟಲಿ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದೆ ನಾನು. ಆಮೇಲೆ ಏನಾದರೂ ಬ್ಯಾಡ್ ನ್ಯೂಸ್ ಏನಾದರೂ ಒಂದೇನಾದರೂ ಮಗು ಸತ್ತೋಗೋದು ನೋಡೋದು, ಇಲ್ಲಾಂದರೆ ಏನಾದರೂ ಆಕ್ಸಿಡೆಂಟ್ ಆಗೋದು ನೋಡೋದು, ಈ ಥರ ಏನಾದರೂ ಒಂದು ನೋಡಿದ್ರೆ ಮತ್ತೆ ನನ್ನ ಮಕ್ಳಿಗೆ ಹಿಂಗೆ ಎಲ್ಲಾಗುತ್ತೋ, ನಮ್ಮ ಹಸ್ಬೆಂಡ್ಗೆಲ್ಲ ಹೆಂಗಾಗುತ್ತೋ, ಆಮೇಲೆ ಏನಾದರೂ ಯೂಟ್ಯೂಬಲ್ಲಿ ಅಥವಾ ಇನ್ಶಾರ್ಟಲ್ಲಿ, ಅಥವಾ ಇನ್ಶಾರ್ಟ್ ಅಂತೀನಿ, ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಸ್ಕ್ರೋಲ್ ಮಾಡ್ತಿದ್ದಾಗ ಏನಾದರೂ ಬರುತ್ತಲ್ಲ ನ್ಯೂಸ್, ಬ್ಯಾಡ್ ನ್ಯೂಸ್ ಅಂತ ಎಲ್ಲ, ಅಂಥದ್ದೆಲ್ಲ ನೋಡಿದಾಗೆಲ್ಲ ತುಂಬ ಭಯ. ಇವಾಗ ನಿಮಗೆ ಇದು ನಾನು ಮಾತಾಡ್ತಿರೋದು ನಿಮಗೆ ಕಾಮನ್ ಅಂತ ಅನ್ನಿಸ್ಬೋದೇನೋ ನನ್ಗೆ ಗೊತ್ತಿಲ್ಲ, ಏನು ಈ ಥರ ಮಾತಾಡ್ತಿದ್ದಾಳೆ ಅನ್ನಿಸ್ಬೋದೇನೋ ಗೊತ್ತಿಲ್ಲ. ಬಟ್ ಆ ಸಿಚುಯೇಷನಲ್ಲಿ ನನಗೆ ಎಷ್ಟು ಭಯ ಆಗಿದೆ ಅಂತ ಅಂದರೆ ಒಬ್ಳೇ ರೂಮಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ, ತುಂಬ ಎದುರ್ಕೋತಾ ಇದ್ದೆ. ಏನೋ ನನ್ನಷ್ಟು ನಾನೇ ಏನಾದರೂ ಮಾಡ್ಕೊಂಡ್ಬಿಡ್ತೀನ, ಏ ಈ ಲೈಫ್ ಸಾಕು, ಏನಕ್ಕೆ ನಂಗೆ ಈ ಲೈಫು, ಈ ಥರ ಏನೇನೋ. ಆಮೇಲೆ ನಾವು ಚೆನ್ನಾಗಿರ್ತೀವಿ ಹೆಣ್ಮಕ್ಳು, ಈ ಮಗು ಎಲ್ಲ ಆದಮೇಲೆ ಸ್ಯಾಗಿ ಬ್ರೆಸ್ಟು ಮತ್ತು ಹೊಟ್ಟೆ ಎಲ್ಲ ದಪ್ಪಗೆ, ಒಂಥರ ಮೊದಲನೇ ಡ್ರೆಸ್ಸಸ್ ಯಾವುದು ಆಗ್ತಿರಲ್ಲ, ದಪ್ಪ ಆಗೋಗಿರ್ತೀವಿ, ನೋಡೋಕ್ಕೂ ಅಸಹ್ಯವಾಗಿ ಅಸಹ್ಯವಾಗಿ ಕಾಣಿಸ್ತಾ ಇರ್ತೀವಿ. ಒಂಥರ ಸೆಲ್ಫ್ ಲವ್ ಅನ್ನೋದೇ ಹೊಟ್ಟೋಗ್ಬಿಟ್ಟಿರುತ್ತೆ ಈ ಯಾರು ಮದರ್ ಆಗ್ತಾರೋ ಅವ್ರಿಗೆ. ಇದು ತುಂಬ ಬೇಜಾರಾಗೋಯ್ತು. ಹಂಗಂದ್ರೆ ನಾನು ಮದುವೆ ಆದಾಗ್ಲಿಂದ, ಮದುವೆ ಮೊದಲನೇ ಮಂತ್ಗೆ ಪ್ರೆಗ್ನೆಂಟ್ ಆದೆ, ನೆಕ್ಸ್ಟು 1.5 ಇಯರ್ಸ್ಗೆ ಮತ್ತೆ ಪ್ರೆಗ್ನೆಂಟ್ ಆಗಿದ್ದೆ. ನಾವು ಬೇಕು ಅಂತಲೇ ಮಾಡ್ಕೊಂಡಿದ್ದು, ಯಾಕೆ ಏಜ್ ಇಬ್ರಿಗೂ ಜಾಸ್ತಿ ಆಗೋಗ್ಬಿಡುತ್ತೆ ಅಂತಲೇ ಮಾಡ್ಕೊಂಡಿದ್ದು. ಬಟ್ ಏನು ಒಂದು ಎಂಜಾಯ್ಮೆಂಟ್ ಏನೂ ಇಲ್ಲ ನನಗೆ. ಒಂಥರ ತುಂಬ ಬೇಜಾರಂದರೆ ಬೇಜಾರು, ತುಂಬ ನೆಗೆಟಿವ್ ಥಾಟ್ಸು, ಏನಾದರೂ ಸೂಸೈಡ್ ಮಾಡ್ಕೊಂಬಿಡೋಣ ಅನ್ಸೋದು, ಹ್ಯಾಂಗಿಂಗ್ ಮಾಡ್ಕೊಳ್ಳೋಣ ಅನ್ಸೋದು. ನನ್ಗೆ ಆ ಥರ ಥಾಟ್ಸೇ ಇಲ್ಲ, ಆದರೆ ಹಂಗೆ ಅನ್ಸೋದು ಸುಮ್ಮನೆ. ಈ ಥರ ಎಲ್ಲ ಆಗ್ಬಿಟ್ಟು ನನಗೆ ಮೊದಲು ಎಲ್ಲರ ಜೊತೆ ಮಾತಾಡ್ಬೇಕಪ್ಪ, ಎಷ್ಟೋ ಜನದ ಹತ್ರ ಮಾತಾಡ್ಬಿಟ್ಟಿದವ್ರನ್ನೆಲ್ಲ ನಾನೇ ಕಾಲ್ ಮಾಡಿ ಬ್ಯುಸಿ ಆಗ್ಬೇಕಲ್ಲ ನಾನು ಯಾರ ಜೊತೆನಾದ್ರೂ ಮಾತಾಡಿ ನನ್ನ ಫೀಲಿಂಗ್ಸ್ನೆಲ್ಲ ಶೇರ್ ಮಾಡ್ಕೋಬೇಕಲ್ಲ. ನಾನೇ ಎಲ್ಲರಿಗೂ ಕಾಲ್ ಮಾಡಿ ಯಾವಾಗಲೂ ಫೋನಲ್ಲೇ ಇರ್ತಿದ್ದೆ ನಾನು. ಎಲ್ಲಿ ನನ್ನ ಮೈಂಡು ಆ ಕಡೆ ಈ ಕಡೆ ಡೈವರ್ಟ್ ಆಗ್ಬಿಡುತ್ತೋ, ಬರೀ ಫೋನ್ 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 ಫೋನ್. ಇದರಲ್ಲಿ ನನ್ನ ಫ್ರೆಂಡ್ ಒಬ್ಳು ಜೊತೆ ಮಾತ್ಬಿಟ್ಟಿದ್ದೆ ತುಂಬ ವರ್ಷದಿಂದ, ಅವಳ ಜೊತೆನೂ ಮಾತಾಡ್ತಿದ್ದೀನಿ ಈಗ. ಹಂಗೆ ಫೋನ್ ಮಾಡಿಕೊಂಡು ಒಂಥರ ಇವತ್ತಿರೋರು ನಾಳೆ ಇರಲ್ಲ, ನಾವು ಚೆನ್ನಾಗಿರ್ಬೇಕು. ಆಮೇಲೆ ನಮ್ಗೆ ಹೆಲ್ತ್ ತುಂಬ ಇಂಪಾರ್ಟೆಂಟು. ಇಷ್ಟು ದಿನ ಬರೀ ನಾವು ಮಾತ್ರ ಇದ್ವಿ, ಇಷ್ಟು ದಿನ ಇವತ್ತಿಂದ ನಮಗೆ ನಮ್ಮ ಮೇಲೆ ನಮ್ಮ ಮಕ್ಕಳು, ಇವಾಗ ಅವ್ರಿಗೋಸ್ಕರ ನಾವು ಬದುಕಬೇಕು. ಇಷ್ಟು ದಿನ ನಾವು ಬದುಕಿದ್ದು ಆ್ಯಕ್ಚುಲಿ ಒಂದೊಂದು ಲೈಫ್ ಅಲ್ಲ, ನನ್ನ ಮನ್ಸಿಗೆ ಅನ್ಸೋದು. ಇಷ್ಟು ದಿನ ನಾವು ಬದುಕಿದ್ದು ನಾವು ಲೈಫ್ ಅಲ್ಲ, ಇನ್ನು ಮುಂದೆ ಬದುಕ್ತೀವಲ್ಲ, ಹಂಗಂದ್ರೆ ನಮಗೋಸ್ಕರದಕ್ಕಿಂತ ನಮ್ಮ ಮಕ್ಳಿಗೋಸ್ಕರ ಇದೆಲ್ಲ ಒಬ್ಬರು ತಾಯಿಗೆ, ಒಂದು ಹುಡುಗಿ ತಾಯಿ ಆದಮೇಲೆ ಗೊತ್ತಾಗೋದು. ಇದು ನಮ್ಮಮ್ಮ ನಮ್ಗೆ ಹೇಳ್ತಿದ್ರು, ನಿಮ್ಗೆ ಇವಾಗ ಗೊತ್ತಾಗಲ್ಲ, ನೀನು ಒಂದು ಅಮ್ಮ ಆಗು, ಅವಾಗ ನಿಂಗೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರಲ್ಲ, ಅದೆಲ್ಲ ಎಷ್ಟು ಸತ್ಯ ಅನ್ಸುತ್ತೆ ಗೊತ್ತಾ? ಏನು ಅಂತ ಅಂದರೆ ನಮ್ಗೆ ಅವಾಗ ಏನು ಗೊತ್ತಿರಲಿಲ್ಲ, ಅಮ್ಮಂಗೆ ಬೇಜಾರು ಮಾಡಿಸೋದು ಇದೇ ಮಾಡ್ತಿದ್ವಿ. ಇವಾಗ ನಾವೊಂದು ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ, ಓ ಇನ್ನು ನಾವು ನಮ್ಮ ಮಕ್ಳಿಗೋಸ್ಕರ ಬದುಕಬೇಕು, ನಾವು ಎಷ್ಟೊಂದು ಸ್ಯಾಕ್ರಿಫೈಸಸ್ ಮಾಡಬೇಕು, ಹಿಂಗೆ ಏನೇನೋ ಈ ಥರ ನಮ್ಮ ಮಕ್ಳಿಗೋಸ್ಕರ ನಾವು ಚೆನ್ನಾಗಿರ್ಬೇಕು. ಒಂದು ಇವಾಗ ನನ್ನ ಇದು ಊಟದ್ದು ಇದೇ ಬೇರೆ, ಏನು ಏನು ತಿಂತಿದ್ರು ಇದು ಹೆಲ್ತಿ ತಿಂತಾ ಇದೀನ, ಏನು ಯಾವ್ದ್ಯಾವ್ದೋ ಸಿಕ್ಕಿದೆಲ್ಲ ಬಾಯಿಗೆ ಹಾಕೊಳಕ್ಕೆ ಇವಾಗ ಇಷ್ಟ ಆಗಲ್ಲ. ಒಂದು ಏನಕ್ಕೆ ಅಂತಂದರೆ ನಮ್ಮ ಮಕ್ಳಿಗೋಸ್ಕರ ಅಂತ ಆಗುತ್ತೆ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ ಎಲ್ಲ ಕಂಟ್ರೋಲಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ಇಬ್ರಿಗೂ 30+, ಯಾವ ಇದು ಶುಗರು BP ಇದು ಅಟ್ಯಾಕ್ ಆಗೋ ಈ ಥರ ಏನೇನೋ ಥಿಂಕ್ ಮಾಡಿ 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 ಅರ್ಧ ಮೆಂಟಲ್ ಆಗಿಬಿಟ್ಟಿದ್ದೆ ನಾನು. ಅದ ಈ ಥರ ಎಲ್ಲ ಇರಬೇಕಾದ್ರೆ ನನಗೆ ವೀಡಿಯೋಸ್ ಹಾಕೋದಾಗ್ಲಿ, ನಾನೇ ಚೆನ್ನಾಗಿರ್ಲಿಲ್ಲ ವೀಡಿಯೋಸ್ ಹಾಕೋದಾಗ್ಲಿ ಇದೆಲ್ಲ. ಆಮೇಲೆ ಏನು ಡ್ರೆಸ್ಸಸ್ ಹಾಕ್ತಿರ್ಲಿಲ್ಲ, ಏನು ನನ್ನ ಆ್ಯಕ್ಚುಲಿ ನಾನು ಮಿರರೇ ನೋಡ್ಕೋತಾ ಇರಲಿಲ್ಲ ಯಾಕೆಂದರೆ ನನ್ನ ಮಿರರಲ್ಲಿ ನಾನೇ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಹಂಗೆಲ್ಲ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಒಬ್ಬರು ನಮ್ಮ ರಿಲೇಟಿವ್ ಅಲ್ಲ, ನಮ್ಮ ಅಪ್ಪನ ಫ್ರೆಂಡ್ ಒಬ್ಬರು ಡಾಕ್ಟರ್ ಇದ್ದಾರೆ, ಗಿರಿ ಅಂತ ಅವ್ರ ಹೆಸರು. ಅವರು ಇವರು ಯಾವುದು ಸೈಕಾಲಜಿ ಡಾಕ್ಟರ್ ಅವರು. ಕಾಲ್ ಮಾಡಿ ಪಾಪ ಅವರು ನನಗೆ ಒಂದು ಸ್ವಲ್ಪ ಧೈರ್ಯ ತುಂಬಿದ್ದಾರೆ. ನಾನು ವಾರಕ್ಕೆ ಏನಲ್ಲ ಅಂದ್ರೆ ಒಂದು ತಿಂಗಳಿಗೆ ಒಂದು 4 ಟೈಮ್ಸ್ ಕಾಲ್ ಮಾಡ್ತಿದ್ದೆ, ಅಣ್ಣ ನನ್ಗೆ ಹಿಂಗೆ ಆಗ್ತಿದೆ, ಸುಮ್ಮನೆ ಎದೆ ನೋವು ಬರೋದು, ಉಸಿರಾಡ್ತಿದ್ದೀನ ನಾನು ಅಂತ ಚೆಕ್ ಮಾಡ್ಕೊಳ್ಳೋದು ನಾನೇ, ನನಗೇನು ಹಾಗೆ ಏನಾದರೂ ಒಂದು ಸ್ವಲ್ಪ ಕಾಲು ಉತ್ಕೊಂಡ್ರೆ ನಾನು ಕಿಡ್ನಿ ಫೇಲ್ ಆಗೋಯ್ತಾ ನನಗೆ ಅಂತ ಅನ್ನೋದು, ಎದೆ ನೋವು ಬಂದರೆ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಒಬ್ಳೇ ಹೊಟ್ಟೋಗ್ಬಿಡೋದು, ಇದನ್ನ ಅದೇನು ECG check ಮಾಡಿಸ್ಕೊಳಕ್ಕೆ. ಹಂಗಂದ್ರೆ ನಂಗೆ ನಾನಿಲ್ಲ ಅಂದರೆ ಇವಾಗ ನನ್ನ ಮಕ್ಳಿಗೆ ಯಾರು ನಾನು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಈ ಥರ ಫೀಲ್ ಆಗೋದು ನನಗೆ. ಆ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು. ತುಂಬ ನಮ್ಮ ಅಮ್ಮಂಗೆ ಹೇಳಿದ್ರೆ ಅವರು ಅಂದರೆ ಅವ್ರಿಗೆಲ್ಲ ಕೆಲವೊಬ್ರಿಗೆ ಅದನ್ನ ಸನ್ನಿ ಅನ್ಕೋತಾರೆ, ಅದು ಏನೇನೋ ಸನ್ನಿ ಅಂತ ಕಿವಿಗೆ ಹತ್ತಿ ಇಡಲ್ಲ, ಅದೆಲ್ಲ ಪ್ರಾಬ್ಲಮ್. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನು ಹೆಣ್ಮಕ್ಳಿಗೆ ಅಂತ ಅಂದರೆ ಈ ಸ್ಲೀಪಿಂಗ್ ಸೈಕಲ್ ಸರಿಗಾಗಲ್ಲ. ನಾವೇನು ಮಾಡ್ತೀವಿ, ಒಂದು 10ಗೆಲ್ಲ ಮಲ್ಕೋತೀವಿ, ಮಾರ್ನಿಂಗು ಒಂದು 7, 6ಗೆಲ್ಲ ಎದ್ದೇಳ್ತೀವಿ. ಇದೇನಾಗ್ಬಿಡುತ್ತೆ ಅಂತ ಅಂದರೆ ನಾವು ರಾತ್ರಿ ಎಲ್ಲ ಈ 6 ಮಂತ್ಸ್ 7 ಮಂತ್ಸ್ ಪಾಪುವರೆಗೂ ನೈಟೆಲ್ಲ ಏನಲ್ಲ ಅಂದರೂ 3 to 4 times ನಾವು ಫೀಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಫೀಡಿಂಗ್ ಮಾಡಬೇಕಾದ್ರೆ ಒಂದ್ಸರಿ ಎಚ್ಚರಿಕೆ ಆಗ್ಬಿಟ್ರೆ ನಿದ್ದೆ ಬರಲ್ಲ. ಅದೇ ಈಗ ಹೇಳಿದ್ನಲ್ಲ, ಈ ಥರ ನೆಗೆಟಿವ್ ಥಾಟ್ಸ್ ಎಲ್ಲ ಬಂದ್ಬಿಡುತ್ತೆ. ಇದು ಮಾಡಿ ನಾವು ನಿದ್ದೆ ಮಾಡ್ತಿರಲಿಲ್ಲ ನೀಟಾಗಿ. ಆವಾಗ ಆ ಡಾಕ್ಟರ್, ಇಲ್ಲಮ್ಮ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ ನಿಮಗೆ, ನಿನಗೆ ಅಂತ ಅಲ್ಲ ಪ್ರತಿಯೊಬ್ಬರಿಗೂ ಹಿಂಗಾಗುತ್ತೆ, ಅವ್ರು ಒಬ್ಬೊಬ್ರು ಬೇಗ ರಿಕವರ್ ಆಗ್ತಾರೆ, ಅವರ ಇದನ್ನು ಬೇರೆ ಕಡೆ ಬಿಟ್ಬಿಡ್ತಾರೆ, ಮನ್ಸನ್ನೆಲ್ಲ ಬೇರೆ ಕಡೆ ಏನಾದ್ರು ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಇಲ್ಲ ಹತ್ರ ಎಲ್ಲ ಮಾಡೋಣ ಅಂದ್ರೆ ನಾನಿರೋದು ಹಳ್ಳಿ, ಇಲ್ಲೊಂದೇನು ಒಂದು ಗ್ರೌಂಡ್ ಇಲ್ಲ, ಏನೂ ಇಲ್ಲ, ವಾಕಿಂಗು ಮಾಡಲ್ಲ ಹಳ್ಳಿಯಲ್ಲಿ. ನಾನು ಒಬ್ಳೆ ಮಾಡ್ತಿದ್ರೆ ಒಂಥರ ನೋಡ್ತಾರೆ ಹೋಗಿತ್ತು. ಆಮೇಲೆ ಮಗುಗಿನ್ನೂ ಫೀಡಿಂಗ್ ಮಾಡ್ತಿರೋದ್ರಿಂದ ಯಾವ ಟೈಮಲ್ಲಿ ಹೋಗ್ಬೇಕು ಅನ್ನೋದು ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನನಗೆ ಮಗು ಆಗಿದ್ದು ಈ ನವೆಂಬರ್ ಡಿಸೆಂಬರ್ ಟೈಮಲ್ಲಿ.
ಚಳಿ ಮಳೆ ಈ ಥರ ಇರ್ತದೆ, ತುಂಬ ಚಳಿ, ನಾನು ಈಚೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಈ ಥರ ಎಲ್ಲ ಇತ್ತು. ತುಂಬ ಬೇಗ ಬೇಗ ಮಾತಾಡ್ತೀನಿ, ನನಗೆ ಎಲ್ಲಿ ಜಾಸ್ತಿ ಮಿನಿಟ್ಸ್ ಆಗ್ಬಿಡುತ್ತೋ ಅಂತ ಭಯ, ಅದಕ್ಕೆ ಬೇಗ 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 ಮಾತಾಡ್ತಿದ್ದೀನಿ. ಹಿಂಗೆಲ್ಲ ಆಯಿತು. ನೆಕ್ಸ್ಟು ಆಗಸ್ಟ್ 12ಗೆ ನನ್ನ ಮಗನಿಗೆ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಇವಾಗ 100%ಅಲ್ಲಿ ಒಂದು 95% ಮೊದಲು ಆರಾಧನಾನೇ ಆಗಿದ್ದೀನಿ. ಸೊ ಇವತ್ತಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಣ, ಮೊದಲು ಸೆಲ್ಫ್ ಲವ್ ಅನ್ನೋದನ್ನ ಕಲಿಯೋಣ. ಅದನ್ನೇ ಹೇಳ್ತಾ ಇದ್ದಿದ್ದು ನಾನು, ಡಾಕ್ಟರ್ ಒಬ್ರು ಹೇಳಿದ್ರು ಅನ್ನಲ್ಲ, ಮೊದಲು ಸೆಲ್ಫ್ ಲವ್. ಅದಕ್ಕೋಸ್ಕರನೇ ಇವಾಗ ರೆಡಿ ಮಾಡ್ಕೊಂಡು ಕೂತ್ಕೊಂಡಿರೋದು. ಹಂಗಂದ್ರೆ ಒಂದೊಂದು ನಿಮಿಷನೂ ಒಂದೊಂದು ಸೆಕೆಂಡು ಎಂಜಾಯ್ ಮಾಡೋಣ, ನಮಗೋಸ್ಕರ ನಾವು ಬದುಕೋಣ, ನಮ್ಮ ಮಕ್ಳಿಗೋಸ್ಕರ ಬದುಕೋಣ, ತುಂಬ ಸ್ಯಾಕ್ರಿಫೈಸ್ ಮಾಡೋಣ, ಹೆಲ್ದಿ ಫುಡ್ ತಿನ್ನೋಣ ಅಂತ ಅಂದ್ಕೊಂಡು ನಾನೇ ಇವಾಗ ಒಂದು ಇಷ್ಟು ಲೀಸ್ಟ್ ಹಾಕೊಂಡಿದ್ದೀನಿ ಹೆಂಗಿರಬೇಕು ನಾನು ಅಂತ ಅಂದ್ಬಿಟ್ಟು. ಇದೆಲ್ಲ ನಿಮಗೆ ಈ ಮೆಸೇಜಲ್ಲಿ ಯಾಕೆ ಮಾಡ್ತಿಲ್ಲ ಅಂದಾಗೆಲ್ಲ ಹೇಳೋಕ್ಕಾಗಲ್ಲ, ಅದಕ್ಕೆ ಡೀಟೇಲಾಗಿ ಒಂದು ವೀಡಿಯೋ ಮಾಡೋಣ ನಾನು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಬೋರ್ ಆಗಿರ್ಬೋದು, ಇಲ್ಲಾಂದರೆ ಕೆಲವೊಬ್ರಿಗೆ ಯಾರು ಪ್ರೆಗ್ನೆಂಟ್ ವುಮನ್ ಇರ್ತಾರೋ ಅವ್ರಿಗೆ ಅನ್ಸಿರ್ಬೋದು ಕರೆಕ್ಟ್ ಅಲ್ವಾ ನನಗೂ ಹಿಂಗೆ ಆಗ್ತಿತ್ತು ಅಂತ ಅನ್ಸ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಈ ವಿಡಿಯೋದಿಂದ ನಾನು ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನಿಮಗೆ ಅಂತ ಅಂದರೆ, ಯಾರು ಈ ಕನ್ಸೀವ್ ಅಲ್ಲ, ಯಾರು ಈ ಬಾಣಂತನ ಅಂತ ಇರ್ತಾರಲ್ಲ, ಇದೆಲ್ರಿಗೂ ಆಗಲ್ಲ. ಕೆಲವೊಬ್ರಿಗೆ ಯಾರಿಗೆ ಈ ಥರ ಆಗ್ತಿರುತ್ತೋ ಅವ್ರಿಗೆ ಹೇಳ್ತಿರೋದು. ಯಾರು ಬಾಣಂತಿ ಅನ್ನೋರು ಇರ್ತಾರಲ್ಲ, ಅವ್ರ ಮನೆಯಲ್ಲಿ ಅವಳನ್ನ ತುಂಬ ಚೆನ್ನಾಗಿ ಮಾತಾಡಿಸಿ, ಅವಳಿಗೂ ಒಂದು ಟೈಮ್ ಕೊಡಿ. ಹಂಗಂದ್ರೆ ಅವಳನ್ನ ಒಂದು ಸ್ವಲ್ಪ ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡಿಸಿ, ಹಿಂಗೆ ತಿನ್ಬೇಕು ಹಿಂಗೆ ತಿನ್ಬೇಕು, ಏನು ರಿಸ್ಟ್ರಿಕ್ಷನ್ ಅಂತ ಏನು ಮಾಡ್ದೇನೆ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಅಂದರೆ ತಾಯಿ ಅಂತ ಅನ್ನೋದು ನಾವು ಅನ್ಕೋತೀವಿ, ಅದು ಸುಲಭದ ಇದು ಅಲ್ಲ ಆ್ಯಕ್ಚುಲಿ. ನಾವೆಲ್ಲ ಮೊದಲು ಏನು ಅನ್ಕೋತಿದ್ವಿ, ಆ ತಾಯಿ ಅನ್ನೋ ವರ್ಡೇ ಬೇರೆನೇ ಆ್ಯಕ್ಚುಲಿ. ಅರ್ಥ ಆಯ್ತಾ? ನಾನು ಎಷ್ಟೊಂದು ಕಂಟ್ರೋಲ್ ಮಾಡ್ಕೋತಿದ್ದೀನಿ. ಆ್ಯಕ್ಚುಲಿ ನಾನು ತುಂಬ ಸೆನ್ಸಿಟಿವ್ ಪೀಪಲ್, ನಾನು ತುಂಬ ಬೇಗ ಹತ್ಬಿಡ್ತೀನಿ. ಇದು ಬೇಕು ಬೇಕು ಅಂತ ಏನು ಅಳ್ತಿಲ್ಲ, ನನಗೆ ಒಂಥರ ಎಮೋಷ್ನಲ್ ಆಗಿ ಅಳ್ತಾ ಇದ್ದೀನಿ ಅಷ್ಟೇ. ತಾಯಿ ಅಂತ ಅಂದರೆ ಅದಕ್ಕೆ ಆದ ಒಂದು ರೆಸ್ಪೆಕ್ಟ್ ಇದೆ. ಇವಾಗ ನಾನು ಆ ಥರ ಒಂದು ಪೊಸಿಷನಲ್ಲಿ ಇದ್ದೀನಿ, ಅರ್ಥ ಆಯ್ತಾ? ನಾನು ಆ ಥರದೊಂದು ಪೊಸಿಷನಲ್ಲಿ ಇದ್ದೀನಿ. ನಮ್ಮ ಮೇಲೆ ಎಷ್ಟೊಂದು ಜನ ಡಿಪೆಂಡ್ ಆಗಿರ್ತಾರೆ. ನಾವಿವಾಗ ನಾವೊಬ್ಬರು ಮೊದಲು ಯಾವ ಥರ, ಮದುವೆಗೂ ಮುಂಚೆ ಯಾವ ಥರ ಇದ್ವು ಆ ಥರ ಅಲ್ಲ. ನಮ್ಮ ಮೇಲೆ ನಮ್ಮ ಹಸ್ಬೆಂಡ್ ಆಗಲಿ ನಮ್ಮ ಮಕ್ಕಳಾಗಲಿ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಾವು ತುಂಬ ಚೆನ್ನಾಗಿರ್ಬೇಕು. ಇದನ್ನು ಥಿಂಕ್ ಮಾಡಿನ ಆ್ಯಕ್ಚುಲಿ ನಾನು ಹಿಂಗಾಗಿದ್ದು. ಇದು ನಾವು ತುಂಬ ಚೆನ್ನಾಗಿರ್ಬೇಕು. ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ ಏನು ಈ ವಿಡಿಯೋ ಏನಕ್ಕೆ ನಾನು ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಈ ಬಾಣಂತನದಲ್ಲಿ ಈ ಥರ ಏನಾದರೂ ಒಂದ್ಸರಿ ಆಗ್ಬಿಟ್ರೆ ಏನಾದರೂ ಮಾಡ್ಕೊಳ್ಳೋಕ್ಕೂ ರೆಡಿ ಆಗ್ಬಿಟ್ಟಿರ್ತಾರೆ. ನನಗೆ ನನ್ನ ಮೇಲೆ ಕಂಟ್ರೋಲ್ ಇರಲಿಲ್ಲ ಆ್ಯಕ್ಚುಲಿ ಅವಾಗ. ನಾನು ಏನಾದರೂ ಸೂಸೈಡ್ ಮಾಡ್ಕೊಬಿಡ್ತೀನೋ ಇದೇ ಭಯ ಆಗ್ತಿತ್ತು ನನಗೆ, ಹೇಳಕ್ಕೂ ಆಗ್ತಿರ್ಲಿಲ್ಲ ನನಗೆ. ಎಲ್ಲಿ ಸೂಸೈಡ್ ಮಾಡ್ಕೊಬಿಡ್ತೀನೋ ಏನು. ನಮ್ಮ ಹಸ್ಬೆಂಡ್ ಹತ್ರನೂ ನಂಗೆ ಶೇರ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಏನಕ್ಕೆ ಇಷ್ಟು ಟ್ರಾನ್ಸ್ಪರೆಂಟಾಗಿ ನಾನು ಇದ್ದೀನಿ ಅಂತಂದರೆ, ಇದು ಆಗುತ್ತೆ ಹುಡುಗಿರ್ಗೆ, ಯಾರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಇವಾಗ ನಾನು ಮೊದಲನೇ ಮಗುಗೆ ಈ ಥರ ಇರಲಿಲ್ಲ, ತುಂಬ ಚೆನ್ನಾಗಿ ವಿಡಿಯೋ ಮಾಡಿಕೊಂಡು ತುಂಬ ಚೆನ್ನಾಗಿದ್ದೆ. ಈ ಮಗುವಲ್ಲಿ ತುಂಬ ಒಂಥರ ನಾನಿವಾಗ ಬದುಕಿರೋದೇ ನನ್ಗನ್ಸುತ್ತೆ, ನಾನು ಬದುಕಿರೋದೇ ಒಂದು ಇದು ಏನೇನೋ ಮಲ್ಕೊಂಡಾಗೆಲ್ಲ ನನಗೆ ಏನಾದರೂ ಸೂಸೈಡ್ ಮಾಡ್ಕೊಳ್ಳೋಣ, ಎಲ್ಲರೂ ಮಲಗಿರ್ತಾರೆ, ನನಗೊಬ್ಳಿಗೆ ಏನಾದರೂ ಸೂಸೈಡ್ ಮಾಡ್ಕೋಬೇಕು ಹಿಂಗೆಲ್ಲ ಅನ್ನಿಸ್ತಿತ್ತು. ಎಷ್ಟು ಎಷ್ಟು ಟಾರ್ಚರ್ ಆಗ್ಬಿಟ್ಟಿತ್ತು ಅಂತ ಅಂದರೆ ನನ್ನ ಮೇಲೆ ನನಗೇನೆ ನಾನೇ ಕಂಟ್ರೋಲ್ ಮಾಡ್ಕೋತಿದ್ದೆ, ಏನು ಮಾಡ್ಕೋಬೇಡ ಏನು ಮಾಡ್ಕೋಬೇಡ, ನಿಂಗೆ ಮಕ್ಕಳಿದೆ ಅಂದರೆ ಅದು ನಾನು ಮಾಡೋದಲ್ಲ ಅದು ಆ್ಯಕ್ಚುಲಿ. ಅದು ಆ ಥರ ಏನು ಹೇಳೋದು, ಆ ಥರ ನೆಗೆಟಿವ್ ಥಾಟ್ಸ್ ಬರೋದು. ಆ ಡಾಕ್ಟರ್ ಗಿರಿ ಅಣ್ಣ ಅಂತ ಒಬ್ರಿದ್ದಾರಲ್ಲ, ಅವ್ರು ನನಗೆ ಹೇಳಿದ್ದು, ಏನೂ ಆಗಿಲ್ಲಮ್ಮ, ಈ ಥರ ಸ್ಲೀಪಿಂಗ್ ಸೈಕಲ್ ಮಿಸ್ ಆಗಿರುತ್ತೆ ನಿಮಗೆ, ಈ ಥರ ಪ್ರತಿಯೊಬ್ರಿಗೂ ಆಗೋದು ಕಾಮನ್ನು, ಅದಕ್ಕೆ ಬೇಜಾರಾಗಬೇಡಿ, ನಿಮ್ದೇನು ಆ್ಯಕ್ಟಿವಿಟೀಸು, ಈ ಮತ್ತೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಒಂದು ಸ್ವಲ್ಪ ವಾಕಿಂಗ್ ಹೋಗಿ ಮೆಡಿಟೇಷನ್ ಮಾಡಿ, ಆಮೇಲೆ ಚೆನ್ನಾಗಿ ಎಲ್ಲರ ಜೊತೆ ಬೆರೆಯೋದು ಕಲ್ತ್ಕೊಳ್ಳಿ, ಮಾತಾಡಿ, ಈ ಥರ ಎಲ್ಲ ಹೇಳಿದ್ಮೇಲೆ ಇಷ್ಟು ಪ್ರಾಬ್ಲಮ್ ಇತ್ತು ನನಗೆ. ನನಗೆ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನಾನು ಇವಾಗ ಹೇಳಿದ್ದೀನಲ್ಲ, ಇವಾಗ ರಿಕವರ್ ಆಗಿದ್ದೀನಿ, ತುಂಬ ರಿಕವರ್ ಆಗಿದ್ದೀನಿ. ಇದು ಹೇಳ್ಬೇಕಾದ್ರೆ ನನಗೆ ಅಷ್ಟು ಎಮೋಷ್ನಲ್ ಆಗ್ತದೆ, ಅಷ್ಟು ಕಷ್ಟ ಇತ್ತು ನನಗೆ. ಯಾವಾಗ ಇದರಿಂದ ಈಚೆ ಬಂದ್ಬಿಡ್ತೀನಿ, ನಾನು ಯಾಕಾದರೂ ತಾಯಿ ಆದ್ನು, ನಂಗೆ ಯಾಕೆ ಈ ಮಗು ಬೇಕಿತ್ತು, ಏನೇನೋ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ. ಆದ್ಮೇಲೆ ಕೆಲವೊಂದು ಒಬ್ರು ಕ್ಲೀನಾಗಿ ಮಾತಾಡ್ತಿರ್ಲಿಲ್ಲ ಇಲ್ಲಿ. ನನಗೆ ನಮ್ಮ ಅಮ್ಮನೂ ಈ ಸರಿ ನನ್ನ ಜೊತೆ ಇರಲಿಲ್ಲ, ನಮ್ಮ ಅಕ್ಕನ ಹತ್ರ ಹೊರ್ಟೋಗ್ಬಿಟ್ಟಿದ್ರು. ನಮ್ಮ ಹಸ್ಬೆಂಡ್ಗೆಲ್ಲ ಹೇಳಿದ್ರೆ ಅವ್ರು ಎದುರ್ಕೋತಾರೆ, ಹೇಳಲಿಲ್ಲ ಅಂದರೆ ನಾವು ಒಬ್ಳೇ ಅಳೋದು, ಹಿಂಗೆಲ್ಲ ಆಗಿತ್ತು. ಫೈನಲಿ ಒಂದು ಯಾರು ನಿಮ್ಮ ಮನೇಲಿ ಯಾರಾದ್ರು ಪ್ರೆಗ್ನೆಂಟು, ಒಂದು ನಿಮಿಷ ತಡೀರಿ. ಫೈನಲಿ ಯಾರಾದರೂ ನಿಮ್ಮ ಮನೇಲಿ ಯಾರಾದ್ರು ಪ್ರೆಗ್ನೆಂಟ್ ವುಮನ್ ಇದ್ದರೆ, ಇಲ್ಲಾಂದರೆ ಏನು ಡಿಲ್ವರಿ ಆಗಿ ಏನು ಹೇಳ್ತಾರೆ ಬಾಣಂತನದಲ್ಲಿದ್ದರೆ, ಅವಳನ್ನ ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ, ಅವಳನ್ನ ಮಾತಾಡಿಸಿ, ಅವಳನ್ನ ಪ್ರೀತಿ ಕೊಡಿ, ಏನು ರಿಸ್ಟ್ರಿಕ್ಷನ್ ಮಾಡಬೇಡಿ. ಮತ್ತು ಅವಳ ಪಾಪನ ಯಾರಾದ್ರು ಎತ್ಕೊಂಡೋಗಿ ಅವಳನ್ನ ಮಲ್ಕೊಳಕ್ಕೆ ರೆಸ್ಟ್ ಮಾಡೋಕ್ಕೆ ಟೈಮ್ ಕೊಡಿ. ಆಮೇಲೆ ತುಂಬ ಅದೇ ಹೇಳಿದ್ನಲ್ಲ, ನೀರು ಕುಡಿಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಎಲ್ಲ ಹೇಳ್ದಾನೆ ಯಾರಾದರೂ ಒಬ್ರು ಮಾತು ಕೇಳಬೇಕು, ಇಲ್ಲಾಂದರೆ ಫ್ಯಾಮಿಲಿ ಅವ್ರ ಮಾತು ಕೇಳಬೇಕು, ಇಲ್ಲಾಂದರೆ ಡಾಕ್ಟರ್ ಮಾತನ್ನ ಕೇಳಬೇಕು.
ಡಾಕ್ಟರ್ ಮಾತು ಕೇಳಂಗಿದ್ರೆ ಅವ್ರು ಹೇಳ್ತಾರೆ, ಎಲ್ಲ ತಿನ್ನಕ್ಕೆ ಹೇಳ್ತಾರೆ, ಈ ತರಕಾರಿ ತಿನ್ಬೇಡ ಅಂತ ಹೇಳಲ್ಲ, ಪ್ರತಿಯೊಂದು ತಿನ್ನಕ್ಕೆ ಹೇಳ್ತಾರೆ, ಚೆನ್ನಾಗಿ ನೀರು ಕುಡಿಸ್ತಾರೆ, ನೀರು ಕುಡೀರಿ ಅಂತ ಹೇಳ್ತಾರೆ. ನಾನು ಫುಲ್ಲು ಡಾಕ್ಟರ್ ಹೇಳಿದ್ದೆ ಫಾಲೋ ಮಾಡಿದ್ದು. ನಮ್ಮ ಅತ್ತೆ, ನಮ್ಮಮ್ಮ ಇವ್ರು ಹೇಳೋದು ನಾನು ಏನು ಫಾಲೋ ಮಾಡಲಿಲ್ಲ. ಡಾಕ್ಟರ್ ನಂದು ಅದ್ರದ್ದೇನು ಪ್ರಾಬ್ಲಮ್ ಆಗಲಿಲ್ಲ. ನಂದು ಮಲ್ಕೊಳೋದು ಸ್ಲೀಪಿಂಗ್ ಸೈಕಲ್ ಮಿಸ್ ಆಗಿದ್ದಕ್ಕೆ ಪ್ರಾಬ್ಲಮ್ ಆಗಿದ್ದು. ಆಮೇಲೆ ಅದೇ ಹಾರ್ಮೋನ್ ಇಂಬ್ಯಾಲೆನ್ಸು, ನೈಟೆಲ್ಲ ಎದ್ದಿರ್ತೀವಿ, ಹಿಂಗೆಲ್ಲ ಆಗೋದಕ್ಕೆ. ಇದು ಎಲ್ಲ ಹೆಣ್ಮಕ್ಳಿಗೂ ಆಗುತ್ತೆ. ಸೊ ನಿಮ್ಮನೇಲಿ ಯಾರಾದರೂ ವುಮೆನ್ಸು ಪ್ರೆಗ್ನೆಂಟ್ ಆಗಿದ್ರೆ, ಡೆಲಿವರಿ ಆಗಿದ್ರೆ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಜಾಸ್ತಿ ದಿನ ಯಾರು ಇರಲ್ಲ, ಖುಷಿ ಖುಷಿಯಾಗಿರೋಣ, ಪ್ರತಿ ಒಂದು ಮಿನಿಟು ಎಂಜಾಯ್ ಮಾಡೋಣ. ತುಂಬ ಬೋರ್ ಅನ್ಸಿದ್ರೆ ಏನು ಮಾಡೋಗಲ್ಲ. ಇದನ್ನ ಹೇಳಬೇಕು ಅಂತ ಅನ್ನಿಸ್ತು ನನಗೆ ತುಂಬ. ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ನನಗೂ ಒಂದು 4,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾನು ಅವ್ರ ಮುಂದೆ ತುಂಬ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ ಅಷ್ಟೇ. ಇದು ಯಾವುದು ವ್ಯೂಸ್ ಜಾಸ್ತಿ ಆಗಲಿ ಅಂತ ಆಗಲಿ, ಇದು ಯಾವುದೇ ಕಾರಣ ಅಲ್ಲ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಅಷ್ಟು ನೋವಿದೆ, ಅರ್ಥ ಆಯ್ತಾ? ಅದು ನನ್ಗೆ ಈ ಬಾಣಂತನ ಯಾವಾಗ ಮುಗಿಯುತ್ತೋ ಅಂತ ನಾನು ಅಷ್ಟು ಕಾಯ್ತಾ ಇದ್ದೆ. ಇವಾಗ ನಾನು ಆಲ್ ರೈಟ್, ನಾನು ತುಂಬ ಕ್ಲಿಯರ್ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಸೆಲ್ಫ್ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮ್ಗಾಗಿ ಟೈಮ್ ಕೊಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಮೆಡಿಟೇಷನ್ ಮಾಡಿ, ಈ ಥರ ಎಲ್ಲ ಹೇಳ್ತಾ ನಾನು ಜಾಸ್ತಿ ಮಾತಾಡ್ತೀನಿ. ನಾನು ಏನು ಮಾಡಿ ಒಂದ್ಸರಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲೆಲ್ಲೋ ಹೊಡೋಗ್ಬಿಡ್ತೀನಿ, ಅದಕ್ಕೆ ಜಾಸ್ತಿ ಮಾತಾಡ್ತೀನಿ. ಅದಕ್ಕೆ ನಾನು ಅಡ್ವೊಕೇಟ್ ಆಗಿರೋದು. ಅಮ್ಮ ಇಷ್ಟ ಆಗಿತ್ತು. ಇದು ಆಲ್ಮೋಸ್ಟು ನಾನು ಇದು ಎಲ್ಲ ಹೇಳಿರೋದು ಪ್ರೆಗ್ನೆಂಟ್ ವುಮನ್ಸ್ಗೆ. ಇದು ಬೇರೆಯವರೆಲ್ಲ ನೋಡಂಗಿದ್ರೆ ನೋಡ್ಬೋದು, ಬಿಟ್ಟರೆ ಬಿಡ್ಬೋದು. ಇದು ನನ್ನ ಮನಸ್ಸಿಂದ ಹೇಳಿರೋದು, ಅರ್ಥ ಆಯ್ತಾ? ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಮಸ್ತೆ ಎಲ್ರಿಗೂ, thank you, love you all, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.